ಆಒಂದುಕ್ಷಣ. ಲೇಖಕರು ರಾಮಮೂರ್ತಿಸೋಮನಹಳ್ಳಿ. ಅಧ್ಯಾಯ ಐವತ್ತಾರು. ಮದುವೆ ವಿಷಯ ಮಾತಾಡಿ ಸತೀಶ ತುಮಕೂರಿಗೆ ಹೋದ ನಂತರ ಸರಸ್ವತಿಯವರು ಅನ್ಯಮನಸ್ಕರಾಗಿ ಯಾರೊಡನೆಯೂ ಮೊದಲಿನಂತೆ ಮಾತಾಡುತ್ತಿರಲಿಲ್ಲ. ಮನೆ ಕೆಲಸದಲ್ಲಿ ಆಸಕ್ತಿ ಇರಲಿಲ್ಲ. ಎಲ್ಲವೂ ಯಾಂತ್ರಿಕವಾಗಿ ಸಾಗುತ್ತಿತ್ತು. ಕೆಲವೊಮ್ಮೆ ಪ್ರಭಾಕರ್ ರಾವ್ ಹೆಂಡತಿ ಮೇಲೆ ಎಗರಾಡಿದ್ದರು. ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಮಾಡದ ಕಾರಣ ಆರೋಗ್ಯ ಹದಗೆಡುತ್ತಿತ್ತು. ಯಾವಾಗಲೂ ಸತೀಶನದೇ ಚಿಂತೆ. ಅವನ ಜೀವನ ಅತಂತ್ರವಾಗಿದೆ. ಮುಂದೆ ಹೇಗೋ ಏನೋ ಎಂಬ ಚಿಂತೆ ಕಾಡುತ್ತಿತ್ತು. ತಮ್ಮ ಮಾತು ಕೇಳಿದ್ದರೆ, ಸ್ಥಿತಿವಂತರ ಮನೆಯ ಹೆಣ್ಣನ್ನು ನೋಡಿ ಮದುವೆ ಮಾಡಿದ್ದರೆ ಅವನಿಗೆ ಸಹಾಯವಾಗುತ್ತಿತ್ತು. ಈಗ ಮಧ್ಯಮ ವರ್ಗದ ಮನೆ ಹುಡುಗಿ. ಅವರಿಂದ ಆರ್ಥಿಕ ಸಹಾಯವೂ ಮಗನಿಗೆ ಲಭ್ಯವಾಗುತ್ತಿಲ್ಲ. ಜೊತೆಗೆ ಕೈತುಂಬ ಸಂಬಳ ಇರುವ ಉದ್ಯೋಗವೂ ಇಲ್ಲ. ಮಗನ ಬಗ್ಗೆ ಯೋಚಿಸುತ್ತಾ ಕಣ್ಣೀರು ಹಾಕುತ್ತಿದ್ದರು. ಸತೀಶನ ಮಾತುಗಳು ನೆನಪಾಗುತ್ತಿತ್ತು. ತಮ್ಮಿಂದ ಆಸ್ತಿಪಾಸ್ತಿ ನಿರೀಕ್ಷೆ ಮಾಡದೆ ಪ್ರೀತಿ ಮಮತೆಗಾಗಿ ಹಂಬಲಿಸುತ್ತಿದ್ದಾನೆ. ತಾಯಿಯ ಸಾನ್ನಿಧ್ಯ ಬಯಸಿದ್ದಾನೆ. ಮಗನ ನೆನಪಾಗುತ್ತಿದ್ದಂತೆ ಅಂದಿನ ಘಟನೆಗಳು ನೆನಪಾದವು. ಅಂದು ಸತೀಶ ಅಪ್ಪಿಕೊಂಡು ಕಣ್ಣೀರು ಹಾಕಿದ್ದ. ಮದುವೆಗೆ ಬಂದು ಆಶೀರ್ವಾದ ಮಾಡಲು ಕೋರಿದ್ದ. ಮನಸ್ಸು ತಡೆಯಲಾರದೆ ಗಂಡನ ಬಳಿ ಕಣ್ಣೀರು ಹಾಕಿ, ಸತೀಶ ಈಗ ಬದಲಾಗಿದ್ದಾನೆ. ಕಾಲು ಹಿಡಿದು ಅವನು ಮಾಡಿರುವ ತಪ್ಪುಗಳನ್ನು ಕ್ಷಮಿಸುವಂತೆ ಕೇಳಿ ಕಣ್ಣೀರು ಹಾಕಿದ್ದಾನೆ. ಅವನನ್ನು ನೆನೆಸಿಕೊಂಡರೆ ಕರುಳು ಕಿತ್ತು ಬರುತ್ತದೆ. ಹಠ ಬಿಟ್ಟು ಅವನನ್ನು ಕ್ಷಮಿಸಿಬಿಡಿ. ಮದುವೆಗೆ ಹೋಗಿ ಆಶೀರ್ವಾದ ಮಾಡೋಣ. ತಮ್ಮ ಮನದ ಆಸೆಯನ್ನು ಗಂಡನ ಮುಂದಿಟ್ಟರು. ಪತ್ನಿಯ ನಡೆ ನುಡಿಯಲ್ಲಿ ಬದಲಾವಣೆಯಾಗಿದ್ದು ಸತೀಶನತ್ತ ವಾಲುತ್ತಿದ್ದಾಳೆಂದು ಗ್ರಹಿಸಿದ ರಾವ್ಗೆ ಹೆಂಡತಿಯ ಮಾತು ಪಥ್ಯವಾಗಲಿಲ್ಲ. ಕೋಪದಿಂದ ಕೂಗಾಡಿದರು. ಇಷ್ಟು ದಿವಸ ಸಾಕಿ ಸಲಹಿದವರ ಮಾನ ಮರ್ಯಾದೆಯನ್ನು ಕಳೆದು ನಿನ್ನೆ ಮೊನ್ನೆ ಬಂದ ಶಾಮರಾಯರ ಪರ ಮಾತಾಡುತ್ತಾನೆ. ಆ ಹುಡುಗಿನೇ ಬೇಕಂತೆ, ನಮ್ಮ ಅಗತ್ಯವೇ ಇಲ್ಲ ಅನ್ನೋ ರೀತಿ ಮಾತಾಡಿದ್ದಾನೆ. ಅವನಿಗಾಗಿ ಅಳೋದು ನನಗಿಷ್ಟವಿಲ್ಲ ಎಂದ ರಾವ್ ಪದೇ ಪದೇ ಅವನ ವಿಷಯ ಮಾತಾಡಿ ಮನೆಯ ವಾತಾವರಣ ಹಾಳು ಮಾಡಬೇಡ ಎಂದು ಗುಡುಗಿದರು. ಎಷ್ಟೇ ಆಗಲಿ ತಾಯಿ ಮನಸ್ಸು ಕೇಳಬೇಕಲ್ಲ. ಸತೀಶನ ಬಗ್ಗೆ ಯೋಚಿಸುತ್ತಲೇ ಇದ್ದರು. ಮದುವೆ ದಿವಸ ಹೋಗಿ ಮನಸಾರೆ ಆಶೀರ್ವಾದ ಮಾಡಬೇಕೆಂಬ ತುಡಿತ ಹೆಚ್ಚಾಗಿತ್ತು. ಗಂಡನ ಕೋಪ ತಾಪವನ್ನು ಸಹಿಸಿಕೊಂಡು ಸತೀಶನನ್ನು ಪದೇ ಪದೇ ಕ್ಷಮಿಸಿ ಬಿಡುವಂತೆ ಒತ್ತಡ ಹೇರುತ್ತಿದ್ದರು. ಸರಸ್ವತಿಯವರ ಕಣ್ಣೀರು ಒಮ್ಮೊಮ್ಮೆ ರಾವ್ರವರನ್ನು ಕಾಡುತ್ತಿತ್ತು. ಸತೀಶನ ವಿಷಯದಲ್ಲಿ ಅತಿಯಾಗಿ ತಲೆ ಕೆಡಿಸಿಕೊಂಡಿದ್ದಾಳೆ. ಹೀಗೆ ಆದರೆ ಜೀವಕ್ಕೂ ಕುತ್ತು ತಂದುಕೊಳ್ಳಬಹುದೆಂಬ ಆತಂಕ ಪ್ರಭಾಕರ್ ರಾವ್ರವರ ಮನಸ್ಸಿನಲ್ಲಿ ಮೂಡಿತು. ನೀನು ಸತೀಶನ ಬಗ್ಗೆ ಯೋಚಿಸೋದು ಬಿಡು. ನಮಗಿನ್ನೊಬ್ಬ ಮಗ ಇದ್ದ ಎಂಬುದನ್ನು ಮರೆತು ಬಿಡು ಎಂದು ಹೇಳಿದರು. ನೀವು ಗಂಡಸರು, ನಿಮಗೆ ದುಃಖ ಸಹಿಸಿಕೊಳ್ಳುವ ಶಕ್ತಿ ಇದೆ. ನಾನು ಅವನ ತಾಯಿ. ಮಗ ಕಣ್ಣೀರು ಹಾಕಿ ನಮಗಾಗಿ ಹಂಬಲಿಸುತ್ತಿರುವಾಗ ಸಂಕಟ ಆಗದೇ ಇರುತ್ತಾ? ಸರಸ್ವತಿಯವರು ಪ್ರತ್ಯುತ್ತರ ನೀಡಿದರು.
ಇಂದೇಕೋ ಹೆಂಡತಿ ಮಾತಿಗೆ ಪ್ರತಿ ಮಾತು ಆಡುತ್ತಿದ್ದಾಳೆ. ಅವಳ ಮನಸ್ಸು ಸರಿಯಿಲ್ಲ. ಈಗ ಮಾತಾಡಿದರೆ ಮಾತಿಗೆ ಮಾತು ಬೆಳೆದು ಜಗಳವಾಗುತ್ತದೆ. ಅನಗತ್ಯವಾಗಿ ಕೂಗಾಡುವುದರಲ್ಲಿ ಅರ್ಥವಿಲ್ಲವೆಂದು ಭಾವಿಸಿ, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರೋಲ್ಲ ಎಂದು ಹೇಳಿ ಹೊರಗೆ ಹೋದರು. ಸರಸ್ವತಿಯವರಿಗೆ ಯಾರ ಜೊತೆಯೂ ಸತೀಶನ ವಿಷಯ ಚರ್ಚಿಸಲು ಮನಸ್ಸಾಗುತ್ತಿರಲಿಲ್ಲ. ವೆಂಕಿ ಜೊತೆಗೆ ಸೊಸೆ ಸ್ವಾತಿ ಸಹ ಕೇವಲವಾಗಿ ಮಾತಾಡುತ್ತಿದ್ದರು. ಸತೀಶನನ್ನು ನಿಕೃಷ್ಟವಾಗಿ ನಡೆಸಿಕೊಳ್ಳುತ್ತಿದ್ದರು. ಇದೆಲ್ಲವನ್ನೂ ನೋಡಿ ಸಹಿಸಿಕೊಂಡಿದ್ದರು ಸರಸ್ವತಿಯವರು. ತಿಂಡಿ ತಿಂದು ದಿನದ ವರಾಂಡದಲ್ಲಿ ಕುಳಿತು ಪತ್ರಿಕೆ ಓದುತ್ತಿದ್ದ ಸರಸ್ವತಿಯವರಿಗೆ ಸತೀಶ ನೀಡಿದ ಲಗ್ನಪತ್ರಿಕೆಯನ್ನು ಓದುವ ಮನಸ್ಸಾಯಿತು. ಎದ್ದು ಹೋಗಿ ತಂದು ಓದಲು ಶುರು ಮಾಡಿದರು. ದುಃಖದ ಕಟ್ಟೆಯೊಡೆಯಿತು. ಧಾರಾಕಾರವಾಗಿ ಕಣ್ಣೀರ ಹನಿಗಳು ಉದುರಿದವು. ಮತ್ತೆ ಮತ್ತೆ ನೋಡುತ್ತಲೇ ಇದ್ದರು. ಇದ್ದಕ್ಕಿದ್ದಂತೆ ಹೊರಗಿನಿಂದ ಪರಿಚಯ ಧ್ವನಿ ಕೇಳಿಸಿತು. ಎದ್ದು ಹೋಗಿ ನೋಡಿದರು. ಪೋಸ್ಟ್ ಎಂದು ಅಂತರ್ದೇಶೀಯ ಪತ್ರವನ್ನು ಎಸೆದು ಹೋಗಿದ್ದ ಅಂಚೆಯವನು. ಕುತೂಹಲ ಹೆಚ್ಚಾಯಿತು. ಬೇಗ ಬೇಗನೆ ಹೆಜ್ಜೆ ಹಾಕಿ ಪತ್ರವನ್ನು ತೆಗೆದುಕೊಂಡು ನೋಡಿದರು. ಮುದ್ದಾದ ಅಕ್ಷರ. ನೋಡುತ್ತಿದ್ದಂತೆ ಹೃದಯ ತುಂಬಿ ಬಂತು. ಅದು ಸತೀಶನಿಂದ ಬಂದ ಪತ್ರವಾಗಿತ್ತು. ಏನಿರಬಹುದೆಂದು ಕುತೂಹಲ. ಗಡಿಬಿಡಿಯಿಂದ ಒಡೆದು ಬಿಡಿಸಿ ಓದಲಾರಂಭಿಸಿದರು. ಪ್ರೀತಿಯ ಅಪ್ಪ ಅಮ್ಮನಿಗೆ ನಿಮ್ಮ ಮಗ ಸತೀಶನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಿಮಗೆ ಈ ಪತ್ರ ನೋಡಿದ ತಕ್ಷಣ ಹರಿದು ಬಿಸಾಡುವಷ್ಟು ಕೋಪ ಬರಬಹುದು. ಅದು ಸಹಜ ಕೂಡ. ನಿಮಗೆ ಇಷ್ಟವಿಲ್ಲದ ಕೆಲಸ ಮಾಡಿರುವ ಈ ಮಗನನ್ನು ಕೊಲ್ಲಬೇಕೆನಿಸಿದರೆ ಕೊಂದುಬಿಡಿ. ಒಂದೇ ಒಂದು ಮಾತು ಆಡದೆ ನಿಮ್ಮ ಮುಂದೆ ನಿಲ್ಲುತ್ತೇನೆ. ಕಾರಣ ಈ ದೇಹ ನಿಯಮಿತ ಭಿಕ್ಷೆ. ಅದರ ಮೇಲೆ ನಿಮಗೆ ಸಂಪೂರ್ಣ ಅಧಿಕಾರವಿದೆ. ಆದರೆ ಪ್ರೀತಿ ವಾತ್ಸಲ್ಯವನ್ನು ಮಾತ್ರ ನಿರಾಕರಿಸಬೇಡಿ. ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ನನಗೆ ನನ್ನ ಆದರ್ಶಗಳನ್ನು ಬದಿಗೊತ್ತಿ ನನ್ನನ್ನು ನಂಬಿದ ಮುಗ್ಧ ಹೆಣ್ಣಿಗೆ ಮತ್ತು ಅವರ ತಂದೆ ತಾಯಿಗಳಿಗೆ ದ್ರೋಹ ಮಾಡಲು ಇಷ್ಟವಿಲ್ಲ. ಅವಳ ಕಾಲಿಗಷ್ಟೇ ಊನತೆ, ಮನಸ್ಸಿಗಲ್ಲ. ಸುಜಾತ ಜಗತ್ತನ್ನೇ ಪ್ರೀತಿಸುವ ಹೆಣ್ಣು. ಅವಳು ನಿಮ್ಮನ್ನು ಹೃದಯದಲ್ಲಿಟ್ಟು ಆರಾಧಿಸುತ್ತಾಳೆ. ಅಪರೂಪದ ಮಾಣಿಕ್ಯ. ಅವಳನ್ನು ಸೊಸೆಯಾಗಿ ಒಪ್ಪಿಕೊಳ್ಳಿ. ನೀವಿಲ್ಲದ, ನಿಮ್ಮ ಆಶೀರ್ವಾದವೇ ಇಲ್ಲದ ಮದುವೆಗೆ ಅರ್ಥವೇ ಇಲ್ಲ. ನಿಮ್ಮ ಉಪಸ್ಥಿತಿಗಾಗಿ ಹಂಬಲಿಸುತ್ತಿದ್ದೇನೆ. ನನ್ನ ಭಾವನೆಗಳನ್ನು ಕೊಲ್ಲಬೇಡಿ. ಅಮ್ಮ, ನಿನಗೆ ಅಪ್ಪನನ್ನು ಒಪ್ಪಿಸುವ ಶಕ್ತಿ ಇದೆ. ಈ ನತದೃಷ್ಟ ಮಗನಿಗಾಗಿ ಇಷ್ಟಾದರೂ ಮಾಡಲಾರೆಯಾ? ನಿಮ್ಮ ಚರಣಗಳಿಗೆ ಬಿದ್ದು ಪ್ರಾರ್ಥಿಸುತ್ತೇನೆ. ಮದುವೆಗೆ ಬಂದು ಆಶೀರ್ವಾದ ಮಾಡಿ. ನನಗೆ ನಿಮ್ಮ ಆಶೀರ್ವಾದ, ಪ್ರೀತಿ, ಮಮತೆಯೇ ಸರ್ವಸ್ವ. ಹೆತ್ತು ಹೊತ್ತು ಸಲಹಿದ ಮಗನನ್ನು ಕಡೆಗಣಿಸಬೇಡಮ್ಮ. ನಿಮ್ಮ ಪ್ರೀತಿ ವಾತ್ಸಲ್ಯದಿಂದ ವಂಚಿತನಾಗಿ ಬದುಕಿದ್ದರೂ ಅದು ಆತ್ಮವಿಲ್ಲದ ದೇಹದಂತೆ, ಉಸಿರಾಡದ ದೇಹ. ಅಂತಹ ಬದುಕಿಗೆ ಅರ್ಥವೇ ಇಲ್ಲ. ಇನ್ನೂ ನಿಮಗೆ ಮನಸ್ಸು ಕರಗದಿದ್ದರೆ ನನ್ನಂತಹ ನತದೃಷ್ಟ ಮಗನನ್ನು ಹೆತ್ತೇ ಇಲ್ಲ ಎಂದು ಭಾವಿಸಿ ಮರೆತು ಬಿಡಿ. ಸತೀಶ ಎಂಬ ಮಗನಿದ್ದ ಎನ್ನುವುದನ್ನು ಕನಸೆಂದು ಭಾವಿಸಿ ಸದಾ ಸುಖವಾಗಿರಿ. ಮನೆಗೆ ಬೆಂಕಿ ಬಿದ್ದರೆ ನಂದಿಸಬಹುದು, ಮನಸ್ಸಿಗೆ ಬೆಂಕಿ ಬಿದ್ದರೆ ನಂದಿಸಲಾದೀತೆ? ತಾಯಿಯೇ ಮುನಿದರೆ ಮತ್ತೆಲ್ಲಿ ಹೋಗಿ ಬದುಕಲಿ ಹೇಳಮ್ಮ.
ಮದುವೆ ಮುಹೂರ್ತದವರೆಗೂ ಕಾಯುತ್ತೇನೆ. ನೀವು ಬರುವಿರೆಂಬ ನಂಬಿಕೆ ನನಗಿದೆ. ಅಮ್ಮ, ನನ್ನ ನಂಬಿಕೆಯನ್ನು ಉಳಿಸುವೆಯಾ? ಎಲ್ಲವೂ ನಿನ್ನ ಕೈಯಲ್ಲಿದೆ. ನಿಮ್ಮ ಆಶೀರ್ವಾದದ ನಿರೀಕ್ಷೆಯಲ್ಲಿ ಅದೃಷ್ಟಹೀನ ಮಗ ಸತೀಶ. ಪತ್ರ ಓದಿ ಮುಗಿಸುತ್ತಿದ್ದಂತೆ ಆವೇಗ ಹೆಚ್ಚಾಯಿತು. ಮನಸ್ಸಿನಲ್ಲಿ ತಳಮಳ ಹೆಚ್ಚಾಯಿತು. ಒಂದೊಂದು ಪದಗಳು ಹೃದಯದ ಬಡಿತವನ್ನು ಹೆಚ್ಚು ಮಾಡಿತು. ರಕ್ತದೊತ್ತಡವೇರಿ ಕತ್ತಲು ಆವರಿಸಿದಂತಾಯಿತು. ಸತೀಶನ ಪರಿಸ್ಥಿತಿಗೆ ಮರುಗಿದರು. ಕಣ್ಣೀರ ಕೋಡಿಯಲ್ಲಿ ತೇಲಿ ಹೋಗಿದರು ಸರಸ್ವತಿಯವರು. ಮತ್ತೆ ಮತ್ತೆ ಪತ್ರ ಓದಿದರು. ಕಣ್ಣೀರಿಗೆ ಕೊನೆಯಿಲ್ಲದಾಯಿತು. ಮಾತೃಹೃದಯ ಮಗನಿಗಾಗಿ ಹಂಬಲಿಸುತ್ತಿತ್ತು. ಮದುವೆ ದಿನ ಹತ್ತಿರವಾದಂತೆ ಸತೀಶನ ನೆನಪು ಹೆಚ್ಚು ಹೆಚ್ಚು ಕಾಡಲಾರಂಭಿಸಿತು. ಅವನ ಮಾತುಗಳು, ಬರೆದ ಪತ್ರ, ಆಕ್ರಂದನ ಸರಸ್ವತಿಯರ ನೆಮ್ಮದಿಯನ್ನು ಕೆಡಿಸಿತು. ಹಗಲಿರುಳು ಅವನದೇ ಚಿಂತೆ. ಊಟ ತಿಂಡಿ ಸೇರುತ್ತಿರಲಿಲ್ಲ. ನಿದ್ರೆ ಮಾಡಲಾಗದೆ ಒದ್ದಾಡುತ್ತಿದ್ದರು. ಅಲ್ಪ ಸ್ವಲ್ಪ ನಿದ್ರೆ ಬಂದರೂ ಸತೀಶ ಸತೀಶ ಎಂದು ಕನವರಿಸಿ ಬೆಚ್ಚಿ ಎದ್ದು ಕುಳಿತುಕೊಳ್ಳುತ್ತಿದ್ದರು. ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟಿತು. ದೇಹ ಕ್ಷೀಣಿಸುತ್ತಾ ಬಂದಂತೆ ಬದುಕಬೇಕೆಂಬ ಆಸೆಯು ಕ್ಷೀಣಿಸುತ್ತಿತ್ತು. ಹೆಂಡತಿಯ ಮನಸ್ಥಿತಿ, ದೈಹಿಕ ಸ್ಥಿತಿ ನೋಡಿ ಆತಂಕಗೊಂಡರು ಪ್ರಭಾಕರ್ ರಾವ್. ಹೆದರಿಕೆ ಅವರನ್ನು ಆವರಿಸಿತ್ತು. ಮಗನ ಚಿಂತೆಯಲ್ಲಿಯೇ ಪ್ರಾಣ ಬಿಟ್ಟರೆ ಕಲ್ಪಿಸಿಕೊಂಡು ಬೆದರಿದರು. ಅಮ್ಮನ ಆರೋಗ್ಯ ಪರಿಸ್ಥಿತಿ ಹದಗೆಡುತ್ತಿದೆ ಎಂದರಿತ ವೆಂಕಿ ವೈದ್ಯರನ್ನು ಕರೆಸಿ ಚಿಕಿತ್ಸೆ ಕೊಡಲು ಮುಂದಾದ. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number nine four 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 eight zero three seven seven six two ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.